ವಾಗರ್ಥಾಯಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿಪ್ಪವಯ್ಯ ಕೂಡಲ ಸಂಗಮ ದೇವ. ಪ್ರಥಮದಲ್ಲಿ ಎನ್ನ ಆಧ್ಯಾತ್ಮಿಕ ಗುರುವಾಗಿರ್ತಕ್ಕಂಥ ಅಥಣಿಯ ಮುರುಘೇಂದ್ರ ಶಿವಯೋಗಿಗಳವರನ್ನು, ಜಗದ್ಗುರು ದುರುದುಂಡೇಶ್ವರನ್ನ, ಹಾನಗಲ್ಲ ಗುರು ಕುಮಾರೇಶ್ವರನ್ನ, ಶ್ರೀ ಗುರು ಮಡಿವಾಳೇಶ್ವರನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಈ ಒಂದು ಕರ್ನಾಟಕದ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ಮುಖಾಂತರ ಶಿಕ್ಷಕರ ದಿನಾಚರಣೆಯನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನವನ್ನು ಆಚರಿಸ್ತಾ ಇರತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮತ್ತು ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಹಲವು ಮುಖದ ಶಿಕ್ಷಕರೆಲ್ಲರ ಬಳಗವನ್ನು ಕಟ್ಟಿಕೊಂಡು ಬಹಳ ಗುರುತರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ Dr. VISHWANATH ಅವರ ಶರಣಾರ್ಥಿಗಳನ್ನು ಹೇಳಿ, ಹಾಗೂ ಸರ್ವಪಲ್ಲಿ ರಾಧಾಕೃಷ್ಣನವರ ಪ್ರತಿಮೆಯನ್ನು ನಮ್ಮ ಕಣ್ಣಿಗೆ ಕಟ್ಟುವಂತೆ ನಿರ್ಮಾಣ ಮಾಡ್ತಾ ಇರತಕ್ಕಂಥ ಪ್ರೀತಿಯ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಶಿಲ್ಪ ಕಲಾವಿದರಾಗಿರ್ತಕ್ಕಂಥ ರಮೇಶ್ ಅಣ್ಣ ಅವರಿಗೂ ಶರಣಾರ್ಥಿಗಳನ್ನು ಹೇಳಿ, ಹಾಗೆ ವೇದಿಕೆಯಲ್ಲಿ ಇಲ್ಲಿಯವರೆಗೂ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಶಿಕ್ಷಕ ರತ್ನಗಳಿಗೆ ಶರಣಾರ್ಥಿಗಳನ್ನು ಹೇಳಿ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಶರಣಾರ್ಥಿಗಳನ್ನು ಹೇಳಿ, ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ಸಹೋದರಿ ಶೀಲಾ ಮೇಡಮ್ ಅವರಿಗೂ ಶರಣಾರ್ಥಿಗಳನ್ನು ಹೇಳಿ, ಮತ್ತು ಇದೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ರಾಥೋಡ್ ಅವರಿಗೂ ಶರಣಾರ್ಥಿಗಳನ್ನು ಹೇಳಿ, ಅವರಿವರೆನ್ನದೇ ಎಲ್ಲ ಮೇಧಾವಿಗಳಾಗಿರ್ತಕ್ಕಂಥ ಸಜ್ಜನರಿಗೆ ಶರಣಾರ್ಥಿಗಳನ್ನು ಹೇಳಿ, ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದರೆ ನಮ್ಮ ಡಾಕ್ಟರ್ ವಿಶ್ವನಾಥ್ ಅವರನ್ನು ನಾನು ನೋಡಿದ್ದು ನಿನ್ನೆನೆ ಪರಿಪೂರ್ಣವಾಗಿ. ಯಾಕಂದರೆ ನಮ್ಮ ಮಜಲಟ್ಟಿಯಲ್ಲಿ ರಮೇಶ್ ಅವರ ತಂದೆಯ ಪುಣ್ಯಾರಾಧನೆಯ ಕಾರ್ಯಕ್ರಮದಲ್ಲಿ ಅವರು ಕಾರ್ಯಕ್ರಮ ನಿಲ್ಲಿಸಿದರು. ಅಷ್ಟೊಂದು ಅವರನ್ನು ಸರಿಯಾಗಿ ನೋಡಿರಲಿಲ್ಲ ನಾನು. ನಿನ್ನೆನೇ ದಿವಸ ಅವರು ನಮ್ಮ ಮಠಕ್ಕೆ ಬಂದಾಗ ನೋಡಿದೆ. ಆಮೇಲೆ ಇದೆಲ್ಲದಕ್ಕಿಂತ ಮಿಗಿಲಾಗಿ ಚಿಕ್ಕೋಡಿಯಲ್ಲಿ ಮಲ್ಲೇಶ್ ಅಂತ ಒಬ್ಬರಿದ್ದಾರೆ, ಅವರ ಮುಖಾಂತರ ಇವರ ಪರಿಚಯ ಆಯಿತು. ಹಾಗಾಗಿ ಇದೆಲ್ಲ ಒಂದು ಗೆಳೆಯರ ಬಳಗ ಹೇಗಿದೆಯಪ್ಪ ಅಂದರೆ ಬಹಳ ಅದ್ಭುತವಾದ ಕಾರ್ಯಗಳನ್ನು ಮಾಡ್ತಾ ಇರತಕ್ಕಂಥ ಗೆಳೆಯರು. ಈ ಸಮಾಜಕ್ಕೆ ಇಂಥವರಿಂದನೇ ಏನಾದರೂ ಕೊಡುಗೆ ಆಗಬೇಕಾಗಿರೋದ್ರಿಂದ ಭಗವಂತ ಇಂಥವರನ್ನು ಸೃಷ್ಟಿ ಮಾಡಿದ್ದಾನೆ ಅನಿಸುತ್ತೆ. ಈ ನಮ್ಮ ವಿಶ್ವನಾಥ್ ಅವರ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ. ಒಂದು 2 ದಿವಸದ ಹಿಂದೆ ನಮ್ಮ ರಮೇಶ್ ಅವರು ಹೇಳಿದರು ಹೀಗಿದೆ ಅಂತ. ಆನಂದೆ ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ, ಬಹುಶಃ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ನೋಡಿದಿರಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳು ಬಂದಿರ್ತಾರೆ, ಅದು ರೂಢಿ. ಅದು ದೊಡ್ಡ ಕಾರ್ಯಕ್ರಮಕ್ಕೆ ದೊಡ್ಡ ಸ್ವಾಮಿಗಳು ಬರಬೇಕು. ಆದರೆ ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ನನ್ನ ಯಾಕೆ ಕರೆದ್ರು ಅಂತ ಯೋಚನೆ ಆಗ್ತದೆ ನನಗೆ. ಯಾಕಂದ್ರೆ ನಮ್ಮ ಸಣ್ಣ ಮಠ ನಮ್ಮದು. ಆದರೆ ಇದೇನು ವ್ಯಕ್ತಪಡಿಸುತ್ತಪ್ಪ ಅಂದರೆ, ಮಲ್ಲೇಶ್ವರದಾಗಲಿ ರಮೇಶ್ವರದಾಗಲಿ ಡಾಕ್ಟರ್ ವಿಶ್ವನಾಥ್ ಅವರ ಹೃದಯ ವೈಶಾಲ್ಯತೆ ಎಷ್ಟಿದೆ ಅನ್ನತಕ್ಕಂಥದ್ದು ನಮ್ಗೆ ಗೊತ್ತಾಗುತ್ತೆ. ಆದ್ದರಿಂದ ಇಂತಹ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಇರೋರು ಬಹಳ ಅಪರೂಪದೊಳಗೆ ಅಪರೂಪ. ನಾನು ನೋಡಿ ಈಗೆಲ್ಲ ಕೇಳಿದೆ, ಅವರು ನಿರೂಪಕಿಯರೆಲ್ಲ ಹೇಳ್ತಾ ಇದ್ರಲ್ಲ, ಬಹಳ ಮನಸ್ಸಿಗೆ ನಾಟಿತು ನನಗೆ. ಎಂತೆಂಥ ಕೋಟ್ಯಾಧೀಶರಿದ್ದಾರೆ, ಶ್ರೀಮಂತರಿದ್ದಾರೆ, ಯಾರಾದರೂ ಒಬ್ಬ ಮಗನ ದತ್ತು ತಗೊಂಡಿರೋದು ನೋಡಿದರೆ ನೀವೆಲ್ಲರ? ಎಲ್ಲೂ ನೋಡಿಲ್ಲ. ಶಿಕ್ಷಕರಾಗಿ ಶಿಕ್ಷಕರ ಮೇಲಿನ ಪ್ರೀತಿಯನ್ನು ಉಳಿಸಿ ಬೆಳೆಸಿ ಅವರನ್ನು ಹರಿಸ್ತಾ ಇರತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ವಿಶ್ವನಾಥ್ ಧುಮಾಳ್ ಅಂತಕ್ಕಂಥದ್ದನ್ನು ನಾವು ನೆನೆಸ್ಕೊಳ್ಬೇಕು. ಯಾಕಂದರೆ ಇದೇನು ಅವರನ್ನು ಹೊಗಳ್ತಾ ಇರತಕ್ಕಂಥ ವಿಷಯ ಅಲ್ಲ. ನೋಡಿ, ಸಮಾಜದಲ್ಲಿ ಎಂತೆಂಥವ್ರನ್ನ ಗುರುತಿಸಿ ಅವರೆಲ್ಲ ಹೇಳಿದ್ರು ಈಗಾಗಲೇ, ಅವರು ಸನ್ಮಾನ ಮಾಡುವುದು ಮಾಡಿಸಿಕೊಳ್ಳುವುದು ಎರಡೂ ಬಹಳ ಜವಾಬ್ದಾರಿಯಾಗಿರ್ತಕ್ಕಂಥ ಕೆಲಸ. ಯಾಕಂದರೆ ಸನ್ಮಾನ ಮಾಡಿದ ಕೂಡಲೇ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ, ಸನ್ಮಾನ ಮಾಡಿಸಿದ ಮೇಲೆ ಅವರ ಜವಾಬ್ದಾರಿನೂ ಹೆಚ್ಚಾಗುತ್ತೆ. ಯಾಕಂದರೆ ಸನ್ಮಾನ ಮಾಡಿಸಿಕೊಂಡವರು ನಾವೇನಾದರೂ ಎಡವಿದರೆ ಮಾತು ಬರೋದು ಅವರಿಗೆ. ಎಂಥವ್ರನ್ನ ಸನ್ಮಾನ ಮಾಡಿದ್ರಿ ವಿಶ್ವನಾಥ್ ಅವರೇ ಅಂತ ಕೇಳ್ತಾರೆ ಜನ. ಹಾಗಾಗಿ ಇಬ್ಬರದು ಬಹಳ ದೊಡ್ಡ ಜವಾಬ್ದಾರಿ. ಅದಕ್ಕೆ ಬಹಳ ಚೆನ್ನಾಗಿ ಗುರುತಿಸಿ ಅವರನ್ನು ಮಾಡಿದ್ದಾರೆ. ನಾನೇನು ಬಹಳ ಹೊತ್ತು ಮಾತಾಡೋದಿಲ್ಲ.
ಸರ್ವಪಲ್ಲಿ ರಾಧಾಕೃಷ್ಣನವರು ತಮ್ಮದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಬೋದಿತ್ತು. ಯಾರ್ಯಾರೋ ತಮ್ಮ ತಮ್ಮ ಹಬ್ಬಗಳನ್ನ ಆಚರಿಸ್ತಾರೆ, ಅವರು ಶಿಕ್ಷಕರದ್ದೇ ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅವರಲ್ಲಿ ಬಂದದ್ದು ಬಹಳ ಅದ್ಭುತವಾಗಿರತಕ್ಕಂಥದ್ದು. ನನ್ನ ಹುಟ್ಟಿದ ಹಬ್ಬವನ್ನು ಮಾಡುವ ಬದಲು ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅನ್ನತಕ್ಕಂಥ ಹೇಳಬೇಕಾದ್ರೆ ಅವರಲ್ಲಿ ಎಂತಹ ದೊಡ್ಡ ವ್ಯಕ್ತಿತ್ವ ಇತ್ತು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಸೂರ್ಯ ಉದಯಿಸಿದಾಗ ಜಗಕ್ಕೆಲ್ಲ ಬೆಳಕು, ಹೂ ಅರಳಿದಾಗ ಗಿಡಬಳ್ಳಿಗಳಿಗೆ ಸೊಗಸು, ಶಿಲ್ಪಿ ಜನಿಸಿದಾಗ ಶಿಲೆಗಳಿಗೆ ಹೊಳಪು, ಶಿಕ್ಷಕ ಹುಟ್ಟಿದಾಗ ವಿದ್ಯೆಯ ಕಲಿಕೆಗೆ ಬೆಲೆಯು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಮೇರು ಪಾಂಡಿತ್ಯ ಸರಳತೆಯಿಂದ ಈ ಭಾರತ ಮಾತೆಗೆ ತೃಪ್ತಿಯ ಜೊತೆಗೆ ಸಂತೃಪ್ತಿಯಿಂದ ಈ ವಿಶ್ವನಾಥನ ಕಂದ ಅಂತ. ಹಾಗೆ ಅವರು ಹುಟ್ಟಿರೋದನ್ನೇ ಒಂದು ಭಗವಂತ ಅವರನ್ನು ಅದಕ್ಕೋಸ್ಕರನೇ ಇನ್ನು ಕೆಲವರನ್ನು ಕೆಲವು ಕಾಲಕ್ಕೆ ಹುಟ್ಟಿಸಿರ್ತಾನೆ, ಕೆಲವರಿಗೆ ದುರ್ಬುದ್ಧಿಯನ್ನು ಕೊಟ್ಟು ಹುಟ್ಟಿಸಿರ್ತಾನೆ, ಅವ್ರ ಕಾಯಕ ಅದೇನೆ, ನೀವೇನು ತಿದ್ದಿದ್ರು ಅವ್ರು ತಿದ್ಕೊಳ್ಳಲ್ಲ. ಹಾಗೆ ಇನ್ನೊಬ್ಬರನ್ನ ಉದ್ಧಾರ ಮಾಡೋದಕ್ಕೋಸ್ಕರ ಹುಟ್ಟಿಸಿರ್ತಾನೆ, ಸಮಾಜದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಂತ ಹುಟ್ಟಿಸಿರ್ತಾನೆ. ಆ ಒಂದು ನಿಟ್ಟಿನಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನವರ ಮಾರ್ಗದರ್ಶನದಲ್ಲಿ ಬಹುಶಃ ಅವರಂತೆ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡಿರ್ತಕ್ಕಂಥ ನಮ್ಮ Dr. VISHWANATH DHUMALE ಅವರು ಇನ್ನೂ ಮುಂದಿನ ದಿನಮಾನಗಳಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಲಿ ಮತ್ತು ಶಿಕ್ಷಕರೆಲ್ಲರಿಗೆ ಒಂದು ಗೌರವವನ್ನು, ಬೆಲೆಯನ್ನು ತಂದುಕೊಡ್ತಕ್ಕಂಥ ಈ ಒಂದು ನಿಮ್ಮ ಸಂಘದ ಕಾರ್ಯಚಟುವಟಿಕೆ ಬಹಳ ಅದ್ಭುತವಾಗಿ ಬೆಳೆಯಲಿ ಅನ್ನತಕ್ಕಂಥ ಆಶಯಿಸಿ, ಸಾಧಿಸಿಹರು ಶಿಕ್ಷಣ ಕ್ಷೇತ್ರದಿ ಸುಕೀರ್ತಿ, ಬೋಧಿಸಿಹರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯ ಸುವಾರ್ತೆ, ವಾದಭೇದಗಳಿಲ್ಲದ Dr. Vishwanatha ಮೂರ್ತಿ ಕೋಥಳಿಯಲ್ಲಿ ಅರಳಿದ ಈ ಹೂವು ನವಲಿಹಾಳದಿಂದ ಕರುನಾಡಿನೆಲ್ಲೆಡೆ ಪಸರಿಸುವುದು ಸುಗಂಧ ಪರಿಮಳವನ್ನು ಅಂತಕ್ಕಂಥ ಮಾತನ್ನು ಹೇಳಿ ಈ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಪೂಜ್ಯರು ಬಹಳಷ್ಟು ಮಾರ್ಮಿಕವಾಗಿ ಹೇಳಿದರು. ನಮ್ಮ ಅಧ್ಯಕ್ಷರು ಮಾಡುವಂತ ಕಾರ್ಯ ಕೆಲವೊಬ್ಬರಿಗೆ ಹೌದು ಅಲ್ಲ ಅನ್ಸ್ಬೋದು. ನಮ್ಮ ಶಾಲೆಯಲ್ಲಿ ಒಂದು ಹುಡುಗ ಆಟ ಆಡುವಾಗ ಕೈಗೆ ಗಾಯ ಮಾಡಿಕೊಂಡಿದ್ದು.